ಸುದೀಪ್ ಅವರ ಕಿಚ್ಚ ಫೋರ್ಟಿ ಸೆವೆನ್ ಶೂಟಿಂಗ್ ಎಲ್ಲಿವರೆಗೆ ಬಂತು? ಬಿ ಆರ್ ಬಿ ಕತೆ ಏನಾಯಿತು? ಏನ್ ಮಾಡ್ತಿದ್ದಾರೆ ಕಿಚ್ಚ ಸುದೀಪ್ ಅವರು? ಎಸ್, ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಶಾರ್ಟ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ಕಿಚ್ಚನ ಮ್ಯಾಕ್ಸ್ ಬಿಗ್ಗೆಸ್ಟ್ ಸೂಪರ್ ಹಿಟ್ ಬೆನ್ನಲ್ಲೇ ಮತ್ತೊಮ್ಮೆ ಅದೇ ಟೀಮ್ ಜೊತೆಗೆ ಶುರು ಮಾಡಿರುವಂತಹ ಸಿನಿಮಾನೇ ಕಿಚ್ಚ ಫೋರ್ಟಿ ಸೆವೆನ್. ಅಂದಹಾಗೆ ಕಿಚ್ಚ ಫೋರ್ಟಿ ಸೆವೆನ್ ಸಿನಿಮಾದ ಶೂಟಿಂಗ್ ಸಿಕ್ಕಾಪಟ್ಟೆ ಸ್ಪೀಡ್ ಆಗಿ ನಡೀತಿದೆ. ಅದರಲ್ಲೂ ಮೊದಲ ಲಾಂಗ್ ಶೆಡ್ಯೂಲ್ ಕಂಪ್ಲೀಟ್ ಮಾಡಿ ಒನ್ ವೀಕ್ ಗ್ಯಾಪ್ ಮಾಡಿಕೊಂಡು ಇವಾಗ ಸೆಕೆಂಡ್ ಶೆಡ್ಯೂಲ್ ಶುರು ಹಚ್ಕೊಂಡಿದ್ದಾರೆ. ಇದು ಫುಲ್ ಆಕ್ಷನ್ ಸೀಕ್ವೆನ್ಸ್ ಅಂತ ಮಾಹಿತಿ ಸಿಕ್ಕಿದೆ. ಅದರಲ್ಲೂ ಬೀಚ್ ಪಕ್ಕ ಇರುವಂತಹ ಸೀನ್ಸ್ ಆಗಿರ್ಬೋದು, ಲೈಟ್ ಹೌಸ್ ಪಕ್ಕ ಇರುವಂತಹ ಸೀನ್ಸ್ ಎಲ್ಲವೂ ಈ ಒಂದು ಶೆಡ್ಯೂಲ್ ನಲ್ಲಿ ಶೂಟಿಂಗ್ ಆಗ್ತಿದೆ. ಆಕ್ಚುಲಿ ಈ ವರ್ಷದ ಕಿಚ್ಚ ಸುದೀಪ್ ಅವರ ಬರ್ತ್ಡೇ ಸಖತ್ ಗ್ರ್ಯಾಂಡ್ ಆಗಿರುತ್ತೆ. ಯಾಕೆ ಅಂತ ಕೇಳ್ತೀರಾ? ಒಂದಲ್ಲ ಎರಡಲ್ಲ, ಸುಮಾರು ಬರ್ತ್ಡೇ ಗಿಫ್ಟ್ ನ ರೆಡಿ ಮಾಡ್ತಿದ್ದಾರೆ ಆಯಾ ಸಿನಿಮಾ ತಂಡಗಳು. ಒಂದು Kiccha forty seven title with teaser release ಆಗಲಿದೆ. ಮತ್ತೊಂದು ಕಡೆ ಅನೂಪ್ ಭಂಡಾರಿ ಕೂಡ ಬಿಲ್ಲಾರಂಗ ಭಾಷಾ second look motion teaser ready ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಹೊಸ ಸಿನಿಮಾ ಅನೌನ್ಸ್ ಆಗ್ತಿದೆ. ಅದೇ ರೀತಿ ಬಿಗ್ ಬಾಸ್ ಪ್ರೊಮೋ ರಿಲೀಸ್ ಆಗಲಿದೆ. ಅಷ್ಟೇ ಅನ್ಕೊಂಡ್ರ ಇನ್ನೊಂದು ಸರ್ಪ್ರೈಸ್ ಇದೆ ಕಿಚ್ಚ ಫ್ಯಾನ್ಸ್ ಕಡೆಯಿಂದ. ಕಿಚ್ಚ ಸುದೀಪ್ ಅವರ ಬರ್ತ್ಡೇ ವಿಚಾರವಾಗಿ ಕಿಚ್ಚನ ಅಭಿಮಾನಿಗಳು ಒಂದು ಬ್ಯೂಟಿಫುಲ್ ಆಲ್ಬಮ್ ಸಾಂಗ್ ನ ರೆಡಿ ಮಾಡಿದ್ದಾರೆ ಅಂತ ಸುದ್ದಿ. ಹಾಗಾಗಿ ಈ ವರ್ಷ ಕಿಚ್ಚನ ಬರ್ತ್ಡೇ ಸೆಲೆಬ್ರೇಷನ್ ಸಖತ್ ಗ್ರ್ಯಾಂಡ್ ಆಗಿರುತ್ತೆ. ಇನ್ನು ಬಿ ಆರ್ ಬಿ ಕಡೆ ನೋಡೋದಾದ್ರೆ ಅನೂಪ್ ಭಂಡಾರಿ ಬಿಗ್ ಶೆಡ್ಯೂಲ್ಗೆ ಪ್ಲಾನ್ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ವಿ ಎಫ್ ಎಕ್ಸ್ ಶೂಟ್ ಅಂತ ಯುರೋಪ್ಗೆ ಹಾರಲಿದೆ ಕಿಚ್ಚನ ಬಿ ಆರ್ ಬಿ ಟೀಮ್. ಇನ್ನು B R B set work ತುಂಬಾನೇ ಸೆನ್ಸಿಟಿವ್, ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಿದೆ. ಆ ಒಂದು ಕಾರಣಕ್ಕಾಗಿ ಸುದೀಪ್ ಅವರು ಕಿಚ್ಚ ಫೋರ್ಟಿ ಸೆವೆನ್ ಸಿನಿಮಾ ಎತ್ಕೊಂಡಿದ್ದು. ಏನೇ ಇರಲಿ, ಸುದೀಪ್ ಅವರ ಸಿನಿಮಾ ವರ್ಷಕ್ಕೆ ಎರಡು ಬರಲೇಬೇಕನ್ನೋದು ನಮ್ಮೆಲ್ಲರ ರಿಕ್ವೆಸ್ಟ್. ಅಷ್ಟೇ ಅಲ್ಲ, ಸುದೀಪ್ ಅವರು ಇತ್ತೀಚೆಗೆ ಕಾರ್ ರೇಸ್ ಲೋಕಕ್ಕೂ ಕಾಲಿಟ್ಟಿದ್ದಾರೆ. ಆ ವಿಚಾರದಲ್ಲೂ ಸುದೀಪ್ ಅವರು ಸೈ ಎನಿಸಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇದೇ ಆಗಸ್ಟ್ ನಲ್ಲಿ ಕಾರ್ ರೇಸಿಂಗ್ ಲೀಗ್ ಕೂಡ ಶುರುವಾಗ್ತಿದೆ. ಒಟ್ನಲ್ಲಿ ಕಿಚ್ಚ ಫುಲ್ ಟೈಮ್ ಬ್ಯುಸಿ ಇರುವಂತಹ ನಟ. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಗಾಡ್ ಗಿಫ್ಟ್ ಅಂದ್ರೆ ಖಂಡಿತ ತಪ್ಪಲ್ಲ. ಎಸ್, ಇದಿಷ್ಟು ಹೊತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಫಾಲೋ ಮಾಡಿ ಗೈಸ್.